ಅದ್ರಾಗ ಇಲ್ಲೊಂದ್ ತುಂಡು ಮಾಡಿ ಇದೊಂದ್ ತುಂಡು ಅಷ್ಟೇ ಎಬ್ಸವ್ರ ಅವ್ರ.
ಹ್ಮ್. ಹಾ ಹಾ ಹಾ.
ಅಷ್ಟೊತ್ತಿಗೆ ಏನ ಗದ್ಲಾಗೈತೆ ಅಲ್ಲಿ.
ಇದು ಎಚ್ಚಿಗಿತ್ತು, ಈ ಹುಲ್ಲು ಐತಲ್ಲ, ಆ ಹುಲ್ಲಿನ ಹತ್ರ ಬೇರೆ ಐತಲ್ಲ.
ಬಿಟ್ಟೋಗ್ಯಾರಲ್ಲ ಈಗ ಅದಲ್ರಿ.
ಎಲ್ಲ ಫೋನ್ ಏನಿದೆ, ಅವರೇ ಬಂದು ಮಾಡ್ತಾರೆ.
ಮಿಷನ್ ತಗೊಂಡ ಕಟ್ ಮಾಡ
ಹ್ಮ್.
ರಾತ್ರಿ
ಪಂಚನಾಮೆ ಮಾಡ್ತಾರೆ, ಸ್ವಲ್ಪ ತೊಗೊತಾರೆ.
ರಾತ್ರಿ ನೀವ್ ಯಾರ ಎದ್ರೇನ್ರಿ?
ಹಾಂ, ಇವ್ರಿದ್ದ ಆಯ್ತು.
ಹಾ, ಅದಕ್ಕಂದ.
ನೂರ ಎಂಟುನೂರಿಗೆ ಫೋನ್ ಮಾಡ್ಯಾರ, ಅವ್ರು ಪೊಲೀಸರು ಬಂದು ಹೋಗ್ಯಾರ.
ಹೌದಾ? ಓ.
ಒಬ್ಬವ ಹಿಂಗೆ ಓಡ್ಯಾನ, ಮೂರು ಮಂದಿ ಹಿಂಗೆ ಓಡ್ಯಾರ. ನಿಮ್ಮ ಮನೆಯವ್ರು ಹೊರಗಿದ್ರು.
ಆಯ್. ಬೆಳಗ ಮುಂಜಾನೆ ಏನ್ರಿ ಇದು?
ಹೌದು
ಬೆಳಗ ಮುಂಜಾನೆ
ಹೌದು, ಎರಡು ಎರಡೂವರೆ ಮಂತ್.
ಯಾರೋ ಬಂದಾರ, ಯಾಕ ಏನಾಗೈತ್ರಿ ಅದು ಅಂತೇಳಿ.
ಅದೇ ಸ್ವಲ್ಪ ಸೌಂಡ್ ಬಂತು, ನಾ ಮೇಲ್ಗಡೆ ಮಲ್ಕೊಂಡಿದ್ದೆ. ನಾನು ಚಳಿ ಇದ್ದಿದ್ದಕ್ಕೆ ಕೂತು ಇದು ಮಾಡ್ಕೊಂಡಿದ್ದೆ. ಅದು ಇಲ್ಲಿ ಕೆಳಗಡೆ ಇವರು ಓಪನ್ ಇದ್ದಿದ್ರಲ್ಲ, ಇವ್ರಿಗೆ ಸೌಂಡ್ ಬಂದ್ಬಿಟ್ಟತಿ. ಇವರು ಕೈಯ ಬಡಿ ಗಿಡಿ ಹಿಡ್ಕೊಂಡು.
ಅದ
ಹಾಂ, ಯಾರು ಹೊಡೆದಾರ ಈಗ ಹುಡ್ಕ್ಯಾಡ್ಬೇಕು ಅವ್ರನ್ನ.
ಯಾರು ಹೊಡೆದಾರ ಹೋಗಿ ಹುಡ್ಕೋಬೇಕ.
ಇಲ್ಲ ಇಲ್ಲ, ಅಲ್ಲೇ ತಗೊಂಡು ಯಾವ್ದಾರ ಮುಂದೆ
ಪೊಲೀಸ್ ಸ್ಟೇಷನ್ ಕಂಪೌಂಡ್ ಇಂದ ಬಿಟ್ಟಿಲ್ಲ.
ಬೆಳಗಿನ ಜಾವ ಮೂರು ಗಂಟೆಗೆ.
ಮನೆ ಮನೆ ಒಂದ್ಸರಿ ಇಲ್ಲಿ ಅದ್ರಾಗ ಇಲ್ಲೊಂದ್ ತುಂಡು ಮಾಡಿ ಇದೊಂದ್ ತುಂಡು ಅಷ್ಟೇ ಎಬ್ಸವ್ರ ಅವ್ರ.
ಹ್ಮ್. ಹಾ ಹಾ ಹಾ.
ಅಷ್ಟೊತ್ತಿಗೆ ಏನ ಗದ್ಲಾಗೈತೆ ಅಲ್ಲಿ.
ಇದು ಎಚ್ಚಿಗಿತ್ತು, ಈ ಹುಲ್ಲು ಐತಲ್ಲ, ಆ ಹುಲ್ಲಿನ ಹತ್ರ ಬೇರೆ ಐತಲ್ಲ.
ಬಿಟ್ಟೋಗ್ಯಾರಲ್ಲ ಈಗ ಅದಲ್ರಿ.
ಎಲ್ಲ ಫೋನ್ ಏನಿದೆ, ಅವರೇ ಬಂದು ಮಾಡ್ತಾರೆ.
ಮಿಷನ್ ತಗೊಂಡ ಕಟ್ ಮಾಡ.
ಹ್ಮ್.
ರಾತ್ರಿ
ಪಂಚನಾಮೆ ಮಾಡ್ತಾರೆ, ಸ್ವಲ್ಪ ತೊಗೊತಾರೆ.
ರಾತ್ರಿ ನೀವ್ ಯಾರ ಎದ್ರೇನ್ರಿ?
ಹಾಂ, ಇವ್ರಿದ್ದ ಆಯ್ತು.
ಹಾ, ಅದಕ್ಕಂದ.
ನೂರ ಎಂಟುನೂರಿಗೆ ಫೋನ್ ಮಾಡ್ಯಾರ, ಅವ್ರು ಪೊಲೀಸರು ಬಂದು ಹೋಗ್ಯಾರ.
ಹೌದಾ? ಓ.
ಒಬ್ಬವ ಹಿಂಗೆ ಓಡ್ಯಾನ, ಮೂರು ಮಂದಿ ಹಿಂಗೆ ಓಡ್ಯಾರ. ನಿಮ್ಮ ಮನೆಯವ್ರು ಹೊರಗಿದ್ರು.
ಆಯ್. ಬೆಳಗ ಮುಂಜಾನೆ ಏನ್ರಿ ಇದು?
ಹೌದು
ಬೆಳಗ ಮುಂಜಾನೆ
ಹೌದು, ಎರಡು ಎರಡೂವರೆ ಮಂತ್.
ಯಾರೋ ಬಂದಾರ, ಯಾಕ ಏನಾಗೈತ್ರಿ ಅದು ಅಂತೇಳಿ.
ಅದೇ ಸ್ವಲ್ಪ ಸೌಂಡ್ ಬಂತು, ನಾ ಮೇಲ್ಗಡೆ ಮಲ್ಕೊಂಡಿದ್ದೆ. ನಾನು ಚಳಿ ಇದ್ದಿದ್ದಕ್ಕೆ ಕೂತು ಇದು ಮಾಡ್ಕೊಂಡಿದ್ದೆ. ಅದು ಇಲ್ಲಿ ಕೆಳಗಡೆ ಇವರು ಓಪನ್ ಇದ್ದಿದ್ರಲ್ಲ, ಇವ್ರಿಗೆ ಸೌಂಡ್ ಬಂದ್ಬಿಟ್ಟತಿ. ಇವರು ಕೈಯ ಬಡಿ ಗಿಡಿ ಹಿಡ್ಕೊಂಡು.
ಅದ
ಹಾಂ, ಯಾರು ಹೊಡೆದಾರ ಈಗ ಹುಡ್ಕ್ಯಾಡ್ಬೇಕು ಅವ್ರನ್ನ.
ಯಾರು ಹೊಡೆದಾರ ಹೋಗಿ ಹುಡ್ಕೋಬೇಕ.
ಇಲ್ಲ ಇಲ್ಲ, ಅಲ್ಲೇ ತಗೊಂಡು ಯಾವ್ದಾರ ಮುಂದೆ
ಪೊಲೀಸ್ ಸ್ಟೇಷನ್ ಕಂಪೌಂಡ್ ಇಂದ ಬಿಟ್ಟಿಲ್ಲ.
ಬೆಳಗಿನ ಜಾವ ಮೂರು ಗಂಟೆಗೆ.
ಮನೆ ಮನೆ ಒಂದ್ಸರಿ ಇಲ್ಲಿ
ಯಾಕಂದ್ರೆ ಎಷ್ಟು ಗಂಟೆ ಏನು ಅನ್ನೋದು ಅವ್ನಿಗೆ.
ಬರೋಬ್ಬರಿ ಐತೆ ಅದು ಗಿಡ ಚಲೋ ಐತಿ. ಮತ್ತೆ ಈ ಸದ್ಯದ್ರಾಗ ಇಷ್ಟು ಬೆಳೆದಿದ್ದ ಗಿಡ ನೋಡಿಲ್ಲ.
ಸೌಂಡ್ ಬಂದೈತಲ್ಲ ಓಡೋದು.
ನಿನ್ನೆ ರಾತ್ರಿ, ಶುಕ್ರವಾರ ರಾತ್ರಿ ಅಂದರೆ ಬೆಳಗಿನ ಜಾವದೊಳಗೆ ಎರಡು ಗಂಟೆ ನಲವತ್ತು ನಿಮಿಷದಿಂದ ಮೂರುವರೆ ಒಳಗೆ ಅವಧಿಯೊಳಗೆ ನಮ್ಮ ಮನೆ ಹಿತ್ತಲದೊಳಗಿದ್ದ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಗಂಧದ ಗಿಡಗಳನ್ನು ಕ ಕಳುವು ಮಾಡಲು ಒಂದಷ್ಟು ಜನ ಬಂದಿದ್ದರು. ನಮಗೆ ಸದ್ದಾಗಿ ನಾವು ಎಚ್ಚರಾಗಿ ಆ ಕ ಎಚ್ಚರಾಗಿ ನಾವು ಅವರ ಕೂಗಿಕೊಂಡ್ವಿ. ಆಮೇಲೆ ನಾವು ಕೂಗಿಕೊಂಡ ಮೇಲೆ ಅವರೆಲ್ಲ ಓಡೋದ್ರು. ಆಮೇಲೆ ನಾವು ಹೊರಗೆ ಬಂದು ನೋಡಿದಾಗ ನಮ್ಮದು ಗಂಧದ ಗಿಡ ಕಡಿದು ಬಿದ್ದಿತ್ತಿತ್ತು, ರಸ್ತೆ ಮೇಲೆ ಬಿದ್ದಿತ್ತಂಗಿತ್ತು. ಆಮೇಲೆ ನಾವು ಹಂಡ್ರೆಡ್ ಪೊಲೀಸವರಿಗೆ ಫೋನ್ ಮಾಡಿದ್ವಿ. ಅವರು ಬಂದು ನೋಡಿಕೊಂಡು ಹೋಗಿದ್ದಾರೆ. ಈಗ ನಾವು ಅರಣ್ಯ ಇಲಾಖೆ ಅಥವಾ ಪೊಲೀಸರಿಗೆ ಈಗ ದೂರು ಕೊಡಲಿಕ್ಕೆ ಹೋಗ್ತಾ ಇದ್ದೇವೆ. ಸರಿ, ಸಾಕು.